ಅಲರ್ಜಿ ಎನ್ನುವುದು ರೋಗ ನಿರೋಧಕ ಶಕ್ತಿ ಕುಂದಿದಾಗ ಬರುವ ಅಸ್ವಸ್ಥತೆಯಾಗಿದೆ. ನಮ್ಮ ದೇಹದ ಅತಿ ಸೂಕ್ಷ್ಮ ಪ್ರತಿರಕ್ಷಣಾ ವ್ಯವಸ್ಥೆಯು ಸಾಮಾನ್ಯ ಅಥವಾ ಅಸಾಮಾನ್ಯ ವಸ್ತುವಿಗೆ ಅನಾವಶ್ಯಕವಾಗಿ ಹೆಚ್ಚಾಗಿ ಪ್ರತಿಕ್ರಿಯಿಸಿದಾಗ ಅಲರ್ಜಿಯ ಪ್ರತಿಕ್ರಿಯೆಗಳು ಸಂಭವಿಸುತ್ತವೆ. ಅಲರ್ಜಿ ಎನ್ನುವುದು ಔಷಧಗಳು, ಆಹಾರಗಳು, ಪರಿಸರ ಉದ್ರೇಕಕಾರಿಗಳು, ವಸ್ತುಗಳು, ವಾತಾವರಣದಲ್ಲಿ ಬದಲಾವಣೆ ಮತ್ತು ಕೆಲವು ಹವಾಮಾನಗಳ ಪ್ರಚೋದನೆಗಳಿಗೆ ಅತಿಯಾಗಿ ದೇಹವು ಪ್ರತಿಕ್ರಿಯಿಸುವುದಾಗಿದೆ. ಈ ವಸ್ತುಗಳು ಪ್ರತಿಜನಕಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ದೇಹದಲ್ಲಿ ಪ್ರತಿಕ್ರಿಯೆಯನ್ನ ಉಂಟುಮಾಡುತ್ತದೆ. ಇದು ದೇಹದಲ್ಲಿ ಹಿಸ್ಟಮೈನ್ನಂತಹ ಕೆಲವು ವಸ್ತುಗಳ ಉತ್ಪಾದನೆಯನ್ನ ಹೆಚ್ಚು ಮಾಡುತ್ತದೆ. ಅಲರ್ಜಿಯು ಕೆಲವು ಜನರಲ್ಲಿ ಆನುವಂಶಿಕವಾಗಿರಬಹುದು, ಆದರೆ ಅಲರ್ಜಿ ಜೀವನದ ಯಾವುದೇ ಸಮಯದಲ್ಲಿ ಸಂಭವಿಸಬಹುದು. ಯಾವುದೇ ವಸ್ತುವು ಅದರ ಮೂಲ ಏನೇ ಇರಲಿ, ಅದು ಅಲರ್ಜನ್ ಆಗುವ ಅವಕಾಶವಿದೆ. ಆಹಾರ ಪದಾರ್ಥಗಳು, ಔಷಧಗಳು, ಧೂಳು, ಪ್ರಾಣಿಗಳ ಕೂದಲು ಮುಂತಾದ ಇತರ ಅಂಶಗಳು ಅಲರ್ಜಿಯ ಪ್ರತಿಕ್ರಿಯೆಗಳನ್ನು ಉಂಟು ಮಾಡಬಹುದು. ಅಲರ್ಜಿ ಈ ಕೆಳಗಿನವುಗಳ ಪರಿಣಾಮವಾಗಿದೆ: ದುರ್ಬಲ ಅಗ್ನಿ, ಜೀರ್ಣಕಾರಿ ಬೆಂಕಿ, ಅಮಕ್ರೂಢೀಕರಣ, ವಿಷ, ವ್ಯಕ್ತಿಗಳ ಮೂಲಭೂತ ದೇಹದ ಸ್ಥಿತಿ, ವಾತ, ಪಿತ್ತ ಅಥವಾ ಕಫ, ದುರ್ಬಲ ರೋಗ ನಿರೋಧಕ ವ್ಯವಸ್ಥೆ, ದೇಹದಲ್ಲಿನ ಅಲರ್ಜನ್ ಪ್ರಮಾಣ. ದೋಷ ಪ್ರಾಬಲ್ಯದ ಆಧಾರದ ಮೇಲೆ ಅಲರ್ಜಿಗಳು ಮೂರು ವಿಧಗಳಾಗಿರಬಹುದು: ವಾತ ಸಂಬಂಧಿತ ಅಲರ್ಜಿ, ಪಿತ್ತ ಸಂಬಂಧಿತ ಅಲರ್ಜಿ, ಕಫ ಸಂಬಂಧಿತ ಅಲರ್ಜಿ. ವಾತ ಸಂಬಂಧಿತ ಅಲರ್ಜಿ ಕಾರಣಗಳು: ಎಲ್ಲ ವಾತ ಉಲ್ಬಣಗೊಳಿಸುವ ಅಂಶಗಳು. ಅಂತಹ ಜನರಿಗೆ ಶುಷ್ಕ, ಕಹಿ, ಮಸಾಲೆಯುಕ್ತ ಮತ್ತು ಕೃತಕ ಆಹಾರಗಳು, ಹಸಿ ಆಹಾರಗಳು, ತಣ್ಣನೆಯ ಆಹಾರಗಳು, ಬೀನ್ಸ್, ಶೀತ ಮತ್ತು ಶುಷ್ಕ ಗಾಳಿಯ ವಾತಾವರಣ, ಅಧಿಕ ಒತ್ತಡದ ಜೀವನ ಶೈಲಿ ಮತ್ತು ಅತಿಯಾದ ಚಟುವಟಿಕೆಗಳಿಂದ ಅಲರ್ಜಿ ಬರುತ್ತದೆ. ಲಕ್ಷಣಗಳು: ನರಮಂಡಲ, ಉಸಿರಾಟದ ವ್ಯವಸ್ಥೆ, ಮೂಳೆಗಳು ಮತ್ತು ಕೋಲನ್ ಪ್ರಮುಖವಾದ ವಾತ ಅಂಗಗಳು. ಆದ್ದರಿಂದ ದೇಹದ ಈ ಭಾಗಗಳಲ್ಲಿ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಹೊಟ್ಟೆ ಉಬ್ಬುವುದು, ವಾಯು, ಹೊಟ್ಟೆ ನೋವು ಮತ್ತು ಅಸ್ವಸ್ಥತೆ, ನರಗಳ ನೋವು, ಕೈಕಾಲುಗಳಲ್ಲಿ ಜುಮ್ಮೆನಿಸುವಿಕೆ, ನಿದ್ರೆಯ ನಷ್ಟ, ಸ್ನಾಯುಗಳ ಸೆಳೆತ, ಮೂಳೆ ನೋವು, ಕೀಲುಗಳಲ್ಲಿ ನೋವು, ಕರುಳಿನ ಇನ್ಫೆಕ್ಷನ್ಗಳು. ಈ ರೀತಿಯ ಅಲರ್ಜಿಯ ಪ್ರತಿಕ್ರಿಯೆಯು ಉಸಿರುಗಟ್ಟುವಿಕೆಗೆ ಮತ್ತು ವಾತಕ್ಕೆ ಸಂಬಂಧಿಸಿದ ಆಸ್ತಮಾ, ತಲೆ ತಿರುಗುವಿಕೆ, ಕಿವಿ ನೋವು, ಇದ್ದಕ್ಕಿದ್ದಂತೆ ತಲೆನೋವು. ಅಂತಹ ಜನರು ಮಲಬದ್ಧತೆ, ಆತಂಕ, ಚಡಪಡಿಕೆಗೂ ಒಳಗಾಗುತ್ತಾರೆ. ಪಿತ್ತ ಸಂಬಂಧಿತ ಅಲರ್ಜಿ: ಸಿಟ್ರಿಕ್ ಹಣ್ಣುಗಳು, ಹುದುಗಿಸಿದ ಆಹಾರ ಪದಾರ್ಥಗಳು, ಬಿಸಿ ವಾತಾವರಣ ಮತ್ತು ವಿಪರೀತ ಬಿಸಿಲಿನ ಪರಿಸ್ಥಿತಿಗಳ ಜೊತೆಗೆ ಖಾರ, ಹುಳಿ ಮತ್ತು ಉಪ್ಪು ಆಹಾರಗಳಂತಹ ಉಲ್ಬಣಗೊಳಿಸುವ ಅಂಶಗಳು. ಅಂತಹ ಜನರು ಬಹಳ ಸೂಕ್ಷ್ಮ ಚರ್ಮವನ್ನು ಹೊಂದಿರುತ್ತಾರೆ ಮತ್ತು ಕೆಲವು ಬಟ್ಟೆಗಳು, ಲೋಹಗಳು, ಸಂಶ್ಲೇಷಿತ ವಸ್ತುಗಳು ಇತ್ಯಾದಿಗಳಿಗೆ ಅಲರ್ಜಿ ಹೊಂದುತ್ತಾರೆ. ಲಕ್ಷಣಗಳು: ಚರ್ಮ, ಕಣ್ಣುಗಳು, ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳು, ಪಿತ್ತಜನಕಾಂಗ, ಪಿತ್ತದೋಷದ ಪ್ರಮುಖ ಅಂಗಾಂಗಗಳಾಗಿವೆ. ಕಫ ಸಂಬಂಧಿತ ಅಲರ್ಜಿ ಕಾರಣಗಳು: ಸಿಹಿ, ಹುಳಿ, ಉಪ್ಪು ಆಹಾರಗಳಾದ ಡೇರಿ ಆಹಾರಗಳು, ಚೀಸ್, ಮೊಸರು, ಹಾಲು ಇತ್ಯಾದಿ. ಕಫ ಉಲ್ಬಣಗೊಳಿಸುವ ಅಂಶವೆಂದರೆ ಸೌತೆಕಾಯಿ, ಕಲ್ಲಂಗಡಿ ಮುಂತಾದ ಹಣ್ಣುಗಳು ಅಲರ್ಜಿಯ ಪ್ರತಿಕ್ರಿಯೆಗಳಿಗೆ ಕಾರಣವಾಗಬಹುದು. ಶೀತ, ಮಳೆ ಮತ್ತು ಮೋಡದ ಸಮಯದಲ್ಲಿ ಅಲರ್ಜಿ ಉಲ್ಬಣಗೊಳ್ಳುತ್ತದೆ.